ಹದಿನೈದು ನಿಮಿಷದಲ್ಲಿ ನಿಮ್ಮ ಮ್ಯಾಂಗೋ ಖೀರ್ ತುಂಬ ಟೇಸ್ಟಿಯಾಗುತ್ತೆ. ಬೇಗ ಸೀಸನ್ ಎಲ್ಲ ಎಂಡ್ ಆಗ್ತಾ ಬಂತು, ಬೇಗ ಹೋಗಿ ಮ್ಯಾಂಗೋ ತಗೊಂಡು ಬನ್ನಿ, ಮಾಡಿಕೊಡ್ರಿ ನಿಮ್ಮ ಮನೆಯವರಿಗೆ, ತುಂಬ ಇಷ್ಟಪಟ್ಟು ತಿಂತಾರೆ. ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಯಾವಾಗಲೂ ಇದೇ ಥರ ಇರಲಿ. ನೋಡಿ, ನಾನು ಫಸ್ಟಿಗೂ ಅಕ್ಕಿ ತಗೊಂಡಿದ್ದೇನೆ, ಚಿಕ್ಕ ಚಿಕ್ಕ ಕಟ್ಟಾದ ಅಕ್ಕಿ. ಅದು ತೊಳೆದು ಹಾಲು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಸೊ ಅದಕ್ಕೆ ನಾನು ಹಾಕ್ತಾ ಇದ್ದೇನೆ. ನಿಮಗೆ ಹಾಲು ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಳಿ. ನಾನು ಈಗ ಎರಡು ಲೀಟರ್ ಹಾಲು ಇಟ್ಟಿದ್ದೇನೆ ಬಿಸಿ ಆಗಲಿಕ್ಕೆ. ಸೊ ಅದಕ್ಕೆ ನಾನು ಅಕ್ಕಿ ಹಾಕ್ತಾ ಇದ್ದೇನೆ. ಹಾಲು ಬಿಸಿ ಆಗಲಿಲ್ಲ, ತಣ್ಣಗೆ ಅಕ್ಕಿಗೆ. ಆಮೇಲೆ ನಾನು ಹಾಕ್ತಾ ಇದ್ದೇನೆ ಮ್ಯಾಂಗೋ ತೆಗೆದು ಆ ಮಿಕ್ಸರ್ ಜಾರಿಗೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಬಾದಾಮು ಮತ್ತು ಸ್ವಲ್ಪ ಅಕ್ಕಿ ಹಾಕ್ತಾ ಇದ್ದೇನೆ. ಸೊ ಅದನ್ನು ಸಣ್ಣಾಗಿ ರುಬ್ಕೊಂಡು ಬರಬೇಕು. ಕರೆಂಟ್ ಬಂತು ಈಗ. ಸೊ ಆಮೇಲೆ ಏನು ಗೊತ್ತಾ, ನಿಮಗೆ ಬೀಜ ಬೇಕಾದರೆ ಬೀಜ ಹಾಕ್ಕೊಳ್ಳಿ. ನಾನು ಬಾದಾಮಿ ಹಾಕ್ತಾಯಿದ್ದೇನೆ. ಈ ಥರ ಪೇಸ್ಟ್ ಹಾಕಬೇಕು, ಸಣ್ಣಾಗಿ ಪೇಸ್ಟ್ ಆಗಬೇಕು. ತುಂಬ ಸಿಂಪಲ್ ಇದೆ. ಆಮೇಲೆ ನೋಡಿ, ಹಾಲು ಬಾಯ್ಲ್ ಆಗುವಾಗ ಈ ಟೈಮಲ್ಲಿ ನಾವು ಮ್ಯಾಂಗೋ ಹಾಕಬೇಕು. ನನ್ನದು ಪಾತ್ರೆ ಚಿಕ್ಕ ಆಯಿತು, ಹಾಲು ಜಾಸ್ತಿ ಆಯಿತು. ಸೊ ಈ ಥರ ನಾನು ಬೇರೆ ಪಾತ್ರೆಗೆ ಹಾಕ್ತೇನೆ. ಸೊ ಆಮೇಲೆ ಅದು ಬಿಸಿ ಆಗ್ತಾ ಬರುವಾಗ ನಾನು ಬೆಲ್ಲ ಹಾಕ್ತಿದ್ದೇನೆ. ನಿಮಗೆ ಅಂಗನವಾಡಿಯಲ್ಲಿ ಸಿಗುವ ಬೆಲ್ಲ ಹಾಕ್ತಿದ್ದೇನೆ ನಾನು. ನೀವು ಯಾವುದು ಬೆಲ್ಲ ಯೂಸ್ ಮಾಡ್ಬೋದು. ಸೊ ನಾನು ಅಂಗನವಾಡಿಯಲ್ಲಿ ಸಿಗ್ತದಲ್ವ, ಯಾಕೆ ಗೌರ್ಮೆಂಟ್ನವ್ರು ಕೊಡ್ತಾ ಇದ್ದಾರೆ, ತುಂಬ ಹೆಲ್ತಿಗೆಲ್ಲ ಒಳ್ಳೆಯದು. ಸೊ ನಾನು ಇದು ಬೆಲ್ಲ ಹಾಕ್ತಿದ್ದೇನೆ. ಬೆಲ್ಲ ಬದಲು ನೀವು ಸಕ್ಕರೆ ಹಾಕ್ಬೋದು ಅಥವಾ ಬೇರೆ ಬೆಲ್ಲನೂ ಹಾಕ್ಬೋದು. ಸೊ ನಾನು ಇವಾಗ ಸ್ವಲ್ಪ ತುಪ್ಪಕ್ಕೆ ಡ್ರೈ ಫ್ರೂಟ್ಸ್ ಬಿಸಿ ಮಾಡಿ ಹಾಕ್ತಾ ಇದ್ದೇನೆ. ಸ್ವಲ್ಪ ತುಪ್ಪ ಜಾಸ್ತಿ ಹಾಕೊಳ್ಳಿ. ಡ್ರೈ ಫ್ರೂಟ್ಸ್ ನಿಮ್ಮ ಹತ್ರ ಯಾವುದು ಉಂಟು ಅದು ನೀವು ಹಾಕ್ಕೊಳ್ಬೋದು. ನೋಡಿ, ಒಂದು ಎರಡು ಬಾಯ್ಲ್ ಬರಲಿ. ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಇಟ್ಕೊಳ್ಳಿ. ತುಂಬ ಟೇಸ್ಟಿಯಾಗುತ್ತೆ. ತುಂಬ ಸಿಂಪಲಾದ ಒಂದು ಮ್ಯಾಂಗೋ ಖೀರ್. ನೋಡಿ, ಈ ಥರ ಬರುತ್ತೆ, ತುಂಬ ಟೇಸ್ಟಿಯಾಗುತ್ತೆ. ಟ್ರೈ ಮಾಡಿ. ಮತ್ತು ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಕೊಳ್ಳಿ. ಈ ಟೈಮಲ್ಲಿ ತುಂಡು ತುಂಡು ಸ್ವಲ್ಪ ಮ್ಯಾಂಗೋ ಕಟ್ ಮಾಡಿ ಹಾಕಬೇಕು. ಅದರ ನಂತರ ಸ್ವಲ್ಪ ಬಾಯಿಗೆಲ್ಲ ಮ್ಯಾಂಗೋ ಸಿಗಬೇಕು ಬಾಯಿಗೆ, ತುಂಬ ಟೇಸ್ಟಿಯಾಗುತ್ತೆ. ನೀವು ಇದ್ರೆ ಮ್ಯಾಂಗೋ ಇಲ್ಲ ಅಂದರೆ ಕ್ಯಾರೆಟಿದ್ದೂ ಹಾಕ್ಬೋದು. ನಾನು ಆಲ್ರೆಡಿ ಕ್ಯಾರೆಟಿದ್ದು ಹಾಕಿದ್ದೇನೆ ರೆಸಿಪಿ, ನೀವು ನೋಡಿರ್ಬೋದು. ಸೊ ತುಂಬ ಟೇಸ್ಟಿಯಾಗುತ್ತೆ. ಮ್ಯಾಂಗೋ ಮ್ಯಾಂಗೋ ಮಾಡಿ ತುಂಬ ಟೇಸ್ಟಿ ಆಗುತ್ತೆ. ಮಕ್ಕಳಿಗೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಒಂದು ಸತಿ ಟ್ರೈ ಮಾಡಿ, ನೆಂಟರೆಲ್ಲ ಬಂದರೆ ಬೇಗನೆ ಆಗುತ್ತೆ. ಚಟ್ಪಟ್ ಮ್ಯಾಂಗೋ ಖೀರ್ ರೆಡಿ ಆಗುತ್ತೆ.